ಹ್ಮ್ ಇಲ್ಲಿ ನೋಡ್ರಪ್ಪ, ಇವಾಗ ಹೊಸದಾಗಿ ಒಂದು ಸೇಲ್ ಐತ್ರಿ ಇಲ್ಲಿ ಸಿ ಬಿ ಟಿ ಒಳಗೆ.
ಹೊಸ್ದಾಗೆಲ್ಲ ಹಳೆ ಸೇಲ ಇದೆ.
ನಾವು ನೋಡಿದ್ದಿಲ್ಲ, ಫಸ್ಟ್ ಟೈಮ್ ಬಂದೀವಿ ಇಲ್ಲಿ ಅಂಗಡಿಗೆ. ಎಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸೇಲ್ ಅಂತ್ರಿ. ನೋಡೋಣ್ರಿ ಏನೇನು ಅದಾವು ಏನೇನಿಲ್ಲ. ಎಲ್ಲ ಚಂದ ಚಂದ ಅದಾವು, ಹೌದಿಲ್ಲ?
ಇದು ನೋಡಿ, ಏನಿದೆ ಶರ್ಬತ್ ನೋಡಿದ್ರಿ, ಹಿಂಗೆ ಹಾಕಿ ಹಿಂಗೆ ಕೊಡೋದು.
ಹಾಂ ನೋಡ ಸಾನಿಯಾ, ಚಂದ ಅದಲ್ಲ?
ಹತ್ತು ರೂಪಾಯಿ ಅಂತ ನೋಡಿ.
ಇಲ್ಲೇ ನೀ ಏನ ಕ್ಲಿಪ್ ಅಂದಲ್ಲ, ಆ ಕ್ಲಿಪ್ ಅದ ನೋಡ್ಬಿಡಿ ಇಲ್ಲಿ.
ಇಲ್ಲ ಹತ್ತು ರೂಪಾಯಿ.
ಹ್ಞೂ ನೋಡ್ರಿ
ಇದೇನು ಹೇಳಿದೆ? ಇದೇನಿದೆ?
ಏನೈತೇನ್ರಿ
ಅದು ಹಿಂದೆ ಕೆಬಸ್ಕೊಳ್ಳೋದು.
ಅದ ದುಬ್ಬ ಕರ್ಕೊಳ್ಳೋದು, ಅದ
ಸುಲ್ತಾನ್ ಒಳಗಿಂದ ಕೆಬ್ರಕೊಳ್ಳೋದಂತ.
ಹಿಂದಕ್ಕೆ ಬರ್ಕೊಳ್ಳೋದು. ಸಮಾನ ಏನಾರ ಶಾಪಿಂಗ್ ಮಾಡ, ಏನದ ಕೈಯಾಗ ಹಿಡ್ಕೊಂಡು ಅಲ್ಲಿಂದ ಇಲ್ಲಿ ಹೊಂಟಿ, ಅಲ್ಲಿಂದ ಅಲ್ಲಿ ಹೊಂಟಿ.
ಯಾಕಪ್ಪ?
ಈ ಪರ್ಸ್ನಾಗ ರೊಕ್ಕ ಅದಾವನ?
ಹ್ಞೂ ಹ್ಞೂ ಖಾಲಿ ಪರ್ಸ್
ಖಾಲಿ ಪರ್ಸನ ಅದ? ಹಂಗೆ ಮಾಡಬಾರ್ದೇವ್ರು, ಏನಾರ ಇಡ್ಬೇಕು.
ಅಮ್ಮ ಮಸ್ತ್.
ಹ್ಞೂ ಹ್ಞೂ ಕಟ್ಟಿಗೆ ನೋಡಿ ಸುಲ್ತಾನ ಅದು
हम्म
ಮಸ್ತ್ ಮಸ್ತ್ ಅದಾವ. ಇದೇನು ಸ್ಕ್ರೂ ಡ್ರೈವರ್ನ ಇದು?
ಎಲ್ಲೈತ್ರಿ?
ಐತೆ ನೋಡಿ ಸ್ಕ್ರೂ ಡ್ರೈವರ್.
ಹ್ಞೂ
ಇದು ನೋಡ್ರಿ ಸೆಕ್ಷನ್ ಇಪ್ಪತ್ತು ರೂಪಾಯಿ ಇದ್ರಿ ಇದು. ಇವೆಲ್ಲ ಐಟಮ್ ಇಪ್ಪತ್ತು ರೂಪಾಯಿ ಎಲ್ಲ ಇವು. ಇಲ್ಲಿ ಭಾಳಷ್ಟು ಅದಾವ.
ಬಿ ಟಿ ಎಸ್ ಐತ್ ನೋಡಿಲ್ಲ.
ಕಿಚನ್
ಹೌದಾ? ಅದು ತಗೋಬ್ಯಾಡ್ದ, ಅವ್ರು ಸರಿ ಇಲ್ಲ, ಅವ್ರು ಕೆಂಪು ಅದಾರ ಅವ್ರು.
ಯಾಕೆ ಪಪ್ಪ?
ಇದು ಲಾಟನ
ಲಾಟನ್ ನೋಡ್ರಿ ಇಲ್ಲಿ
ಈ ಹತ್ತತ್ತಲ್ಲ ಇದು
ಇಪ್ಪತ್ತು ರೂಪಾಯಿ ಇದೆ.
ತಗೋಬೇಡ, ಅದಕ್ಕೆ ಬಿಲ್ ಬರ್ತೈತಿ. ಇಲ್ಲ, ಕರೆಂಟ್ ಬಿಲ್ ಫ್ರೀ ಐತಿ ಈಗ. ಏನು ಎಲ್ಲ ನಾನೇ ಮಾತಾಡ್ತೇನೆ ಹೋಗಿ.
ಒಂದು ತಗೋ, ಒಂದು ಒಂದು ತಗೋ ಒಂದು. ನಾವು ನೋಡೋದ್ರಾಗ ಬಿಜಿ ಆಗ್ಬಿಟ್ಟಿವ್ರಿ ಇಲ್ಲಿ.
ಏನು ಪೆನ್
ಎಲ್ಲ ಇಪ್ಪತ್ತು ರೂಪಾಯಿ ಅದ ರೀ ಇವೆಲ್ಲ. ಇವು ಮಿಶ್ ಇವು ರೀ ಮಿಷನರಿ ಸಾಮಾನು ರೀ ಇವು, ಬಾಬಿನ್.
ಇವೆಲ್ಲ ನೋಡಕ್ಕೆ ಅದಕ್ಕೆ ಸಾಲಂಗಿಲ್ಲ, ಅದಕ್ಕೆ ನಾನು ಅದಕ್ಕೆ ಚಶ್ಮಾ ಹಾಕೊಂಬಂದೆ ನಾನು. ಹ್ಞೂ ಬಾಬಿನ್
ಹ್ಞೂ ಆಮೇಲೆ ಪೆನ್, ಸ್ಕೇಲ್
मुंबई में कमाल कहते हैं,
ಮಸ್ತ್ ಶಾಪ್ ಅದ ನೋಡ. ಹಾಂ ಹಾಂ
ಮಕ್ಕಳು.
मुंबई में कमाल।
ಮುಂಬೈ ಮಾಲ್ ಅಂತ ಏನೋ ಇದು ಸುಲ್ತಾನ್ ಹೇಳಕತ್ತಾನೆ.
ಹ್ಞೂ ಹ್ಞೂ ಬಾಂಬೆ
ಮುಂಬೈ ಮಾಲ್ ಸ್ಕ್ರೂ ಡ್ರೈವರ್, ಕತ್ರಿ ಎಲ್ಲ ಅದಾವ
ಏನು ತಗೋಕ ಏನು?
ನೋಡ್ರಿ. ಹುಬ್ಳಿಗೆ ಬಂದ್ರಿಪ್ಪ ಅಂತ ಹೇಳಿದ್ರೆ ಇದು ಸಿಗಂಗಿಲ್ಲ ಅನ್ನಂಗಿಲ್ಲ, ಎಲ್ಲ ಸಿಗ್ತೈತಿ.
ಸಾನಿಯಾ ಎಲ್ಲದಿ ನೀನು?
ಚೀಪ್ ಆ್ಯಂಡ್ ಬೆಸ್ಟ್ನಾಗ ಸಿಗ್ತೈತಿ. ಈಗ ಅಂಥದ್ದು ಒಂದು ಮಾರ್ಕೆಟ್ ಐತೆ ನೋಡ್ರಿ ಇಲ್ಲಿ. ಇಲ್ಲಿ ಐಟಮ್ ಅದಾವು, ಇಲ್ಲಿ ಅದಾವು, ಆಮ್ಯಾಗ ಇಲ್ಲಿ ಅದಾವ ರೀ, ಆಮ್ಯಾಗ ಇಲ್ಲಿ ಅದಾವು. ಅಂದ್ರೆ ನಿಮಗೇನು ಬೇಕೋ ಎಲ್ಲ ಸಿಗ್ತಾವು. ಸುಮ್ಮನೆ ಚಲೋ ನೋಡಿ ಬಕೆಟ್.
ಚಲೋ ಅದಾವ.
ಹಾಂ ತೊಗೊಂತೀನಿ ನೋಡು ನಾನು.
भाई इससे भी रेट कितना है?
ये वन थर्टी का सर।
ಇವೆಲ್ಲ ಒನ್ ಥರ್ಟಿ ಅನ್ನೋ ಬರೀ.
वन थर्टी है।
असमिया
ಇವೆಲ್ಲ ಒನ್ ಥರ್ಟಿ.
इनको बताना।
ಈ ಒನ್ ಥರ್ಟಿ ಒನ್ ಥರ್ಟಿ ಅಂದ್ರೆ ನೂರ ಮೂವತ್ತು ರೂಪಾಯಿ ಅಲ್ಲ ಸುಲ್ತಾನೆ.
हम्म प्यान है।
ಹ್ಞೂ ಇಂಥ ಪ್ಯಾನ್ ತೊಗೊಂಡು ಸಾನಿಯಾ ತಮನ್ನ ಎಲ್ಲರೂ ಕೆಡ್ಸಬಿಟ್ರು ನೋಡಿ. ಹತ್ತು ನಿಮಿಷನಾಗ ಬರೀ, ಹತ್ತು ನಿಮಿಷನಾಗ ಹತ್ತು ಪ್ಯಾನ್ ಕೆಟ್ಟೋಗ್ಬಿಟ್ಟು.
ಇದನ್ನ ಗಾಡಿ ಏನ?
ಎಲ್ಲತ್ರಿ?
ಇದು ಗಾಡಿ ಗಾಡಿ ಅದೇ.
ಅಲ್ರಿ. ಏನೇನ್ರಿ?
ಹಾಂ, ಆ ಹುಡುಗ್ರ ಗಾಡಿ ಅವು, ಹುಡುಗರ ಗಾಡಿ ಅವು.
ಗೊತ್ತಾಗಲ್ತು ಏನೇನು.
ಹಿಂಗೆ ಆಡ್ಕೊಂತ ಕುಂದ್ರ ಹಿಂಗೆ ಹಿಂಗೆ
ಹಿಂಗೆ ಹಿಂಗೆ ಮಸಾಜ್ ಮಾಡೋದಂತ್ರಿ ಅದು.
ಮಸಾಜ್ ಮಾಡೋದನ ಅದು. ಹಾಂ ಹಾಂ ಏನದ ಪಾಕೆಟ್ ಅದು? ಇವೇನು ಬಳಿ?
ಹ್ಮ್ ಎಲ್ಲ ಬ್ರಾಸ್ಲೆಟ್ ಲೆಟರ್.
ಲೈಟರ್ ಲೈಟರ್ಗೆ ಮತ್ತೆ ಗ್ಯಾಸ್ ಬೇಕು ಬಿಡ, ಬೇಡ, ಅದು ಮನ್ಯಾಗ ಐತಿ. ನೀ ಏನು ತೊಗೊಳಕತ್ತಿ ಬಿಡ, ನೋಡಾಕತ್ತಿ, ಏನು ಮಾಡಾಕತ್ತಿ?
ಏನು ತಗೋಬೇಕು ಏನು ಬೇಕು ಗೊತ್ತನ ಅಂತ.
ಇವು ತೊಗೊಂಬಿಡ, ಇದ್ರಾಗೆಲ್ಲ ಅದ ನೋಡಿ. ಹತ್ತಿ ಗುಣಿ ಐತಿ, ಗ್ಯಾಸ್ ಐತಿ, ಎಲ್ಲ ಐತಿ. ಸುಮ್ಮನೆ ಇಲ್ಲದ ನೋಡ,
ಇವು ಎಲ್ಲ ಶೋಕೇಸ್ನಾಗ ಇಡವಲ್ರಿ?
ಸೂಪರ್ ಅದಾವಲ್ಲ ಇವು.
ಹ್ಞೂ, ಥರ ಥರದ.
ಶೋಕೇಶ್ನಾಗ ಇಡವಲ್ಲ ಇವು, ಹೊರಗಡೆ ಇವು ಇವು.
ಹೌದ್ರಿ?
ಹ್ಞೂ, ಎಲ್ಲ ಪ್ಲಾಸ್ಟಿಕ್ ಏನು ಎಲ್ಲ ಟೈಪ್ ಅದ ನೋಡಿ ಇಲ್ಲಿ. ಮಸ್ತ್ ಅದ ಮಾತ್ರ.
ಒಂದಿನ ಒಂದು ಚಂದ ಅದಾವ.
ಹಿಂಗೆ ತೋರಿಸಿಬಿಟ್ರೆ ಯಾಕೆ ಗಾರ್ಡನ್ ಪಾ ಅನ್ಬೇಕು ನೋಡ. ಅದಲ್ಲ
ಇವೆಲ್ಲ ಏನು ಮೇಕಪ್ ಸಾಮಾನು ರೀ ಇವು.
ಮೇಕಪ್ ಸಾಮಾನು, ಕಾಜಲ್, ಬಿಂದಿಯಾ, ಲಂದಿಯಾ, ಪೆನ್.
ಕಾಜಲ್ ಏನದ?
ಅವ್ರಿಗೆ ಹೇಳ್ಬೇಡ, ಅವ್ರಿಗೆ ಗೊತ್ತಿಲ್ಲ. ಇವು ಬಂಗಾರ ಚಮಚೆ ತಗೊಂಬಿಡ.
ಇವನ್ ತಗೊಂಡ್ಬಿಡ್ರಿ ದಪ್ಪ.
ಅವ್ರು ಯಾರು ನೋಡಾಕತ್ತಿಲ್ಲ, ಹಾಕೊಂಬಿಡ ಬ್ಯಾಗ್ನಾಗ.
ಹೇ ಬರ್ರಿ ಸಾನಿಯಾ, ಇಂಥ ಸ್ಟೀಲಿನ ತೊಗೊಂಡಿದ್ದಲ್ಲ, ಸ್ಟೀಲಿಂದ ಇಟ್ಬಿಡು.
ಜಸ್ಟ್ ಜೋಕ್ ಮಾಡಾಕತ್ತೀನಿ,
ಇದನ್ನ ತಗೋ, ಚಂದ ಅದ ಇವು.
ಅವು ಕಲರ್ ಹೊಕ್ಕಾವ.
ಹೊಕ್ಕೊಂದೆ
ಹ್ಮ್
ತಗೋರಿ, ಇರ್ಲಿ, ಏನಾಗೋದಿಲ್ಲ.
ನೋಡಕ್ಕೆ ಚಂದ ಕಾಣಕತ್ತ.
ನೋಡಾಕ ಚಂದ ಅದಾವು, ಬಂಗಾರದಿದ್ದಂಗೆ ಅದಾವು.
ಆ ಸ್ಟೀಲಿಂದ ಇಟ್ಬಿಡು.
ಮ್ಯಾಮ್ ಬೇಡ.
ಹಂಗ ಇದು ಬ್ಯಾ ಬಿಡು.
ಒಟ್ಟು ಒಂದು ಸಟ್ ತಗೋರಿ.
ಇಲ್ಲ ಐತ್ರಿ ಇದು.
ಹಾಂ ಬಿಡ,
ತಮಣ್ಣ ये मारा
ಅವೇನ್ರ ಅಲ್ಲಿ ನೋಡಾಕ ಬರ್ತೈತಿ. ಇವೆಲ್ಲ ಶೋ ಐಟಮ್ ಭಾರಿ ಅದಾವ ಇವು ನೋಡಿ ಇಲ್ಲಿ,
ಅದು ಹಾಕಕ್ಕೆ ಮಸ್ತ್ ಅದ ನೋಡ್ರಿ. ಮನ್ಯಾಗ ಹಾಕ್ಯಾರ ಚಂದ ಕಾಣ.
ಸೂಪರ್ ಅಂತಾವು. ಹೌದು ನೋಡ್ರಿ, ಇಲ್ಲಿ ಅಂಗಡಿಗೆ ಬಂದ್ರಿಪ್ಪ ಅಂದ್ರೆ ಈ ಬುಟ್ಟಿ ತೊಗೋಬೇಕು, ನಿಮಗೆ ಏನು ಬೇಕೆಲ್ಲ ಶಾಪಿಂಗ್ ಮಾಡ್ಬೇಕು. ಆಮ್ಯಾಗ ಇಲ್ಲಿ ಬಂದು ಬಿಲ್ ಮಾಡಿಸ್ಕೊಂಡು ನಿಮ್ಮ ನಿಮ್ಮ ಐಟಮ್ ಒಯ್ಬೇಕು. ನೀವೇನು ತೊಗೊಂಡ್ರಿ ಈಗ? ಇಷ್ಟು ತೊಗೊಂಡ್ರಿನ?
ಹಾಂ,
ನೋಡ್ರಿ ಹಂಗಂದ್ರೆ.
ದೊಡ್ಡ ಸೈಜ್ ಕೇಳ್ರಿ, ಅವ್ರ ಕಡೆ ಅದಾವನ. ಇಲ್ಲಿ ನೋಡ್ರಿ, ನಾವು ಸ್ವೆಟ್ರ್ ತಗೊಳಕ್ ಬಂದೇವ್ರಿ.
ಈಗ ಬರ್ತಾವು
ಬರ್ತಾವು, ಕ್ವಾಲಿಟಿ ಚಲೋ ಇಲ್ರಿ.
ಚಲೋ ಕ್ವಾಲಿಟಿ ಅದಾವಲ್ಲ. ಅಲ್ಲಿ ಮುಂದೆ ಹೋಗ್ಮರ ಹಂಗಂದ್ರೆ.
ದಪ್ಪ ಇಲ್ರಿ ಅವು ನೋಡಕ.
ಇಲ್ಲಿ ನೋಡ್ರಿ, ಚಲೋ ಅದಾವು ನೋಡಾಕ ಮತ್ತೆ ಚಲೋ ಅದಾವು, ದಿಪ್ಪಿಲ್ಲಲ್ಲ. ಬರ್ರಿ, ನಾವಂತೂ ಬಾಂಬೆ ಮಠ ಭಾಳ ನೋಡೀವಿ, ಆದ್ರೆ ಇಂಥ ಬಿಳಿ ಬಾಂಬೆ ಮಠ ನೋಡೋದು ಫಸ್ಟ್ ಟೈಮ್ ಅಲ್ಲ ನಾವು.
ಹೌದ್ರಿ, ಗುಲಾಬ್ ಗುಲಾಬ್ ಸಿ ಇರ್ತಾವು.
ಹಾಂ, ಅವು ಸಿಹಿ ಇರ್ತಾವೆ ನೋಡ್ಬೇಕು ತಿಂದು.
ಅಲ್ಲ ಐತ್ ನೋಡ್ರಿ.
ಇಲ್ಲಿ ಹೆಂಗದಾವು
ಇಲ್ಲಿ ಚಲೋ ಅದಾರ ಅರಿಬೆ.
ಕ್ವಾಲಿಟಿ ದೀಪ ಅದಾವಲ್ಲ ಇಲ್ಲಿ. ಅಲ್ಲಿ ಚಲೋ ಇದ್ದು, ಕಲರ್ ಚಲೋ ಇದ್ದು ಅಷ್ಟೇ, ಆದ್ರೆ ದೀಪ ಇದ್ದಿದ್ದಿಲ್ಲ.
ದಿಪ್ಪದಲ್ಲಿ ಬಿಡ್ರಿ ಅವು. ಇಲ್ಲಿ ಚಲೋ ಅದ, ದಿಪ್ಪ ಅದಾವು.
ಇವು ದೀಪ ಅದಾವ. ಅಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ, ಇಲ್ದಾವಂತೆ.
ಇಲ್ಲಿ ನೋಡ್ರಿ ಮಸ್ತ್ ಅದಾವ, ದಿಪ್ಪ ಅದಾವು. ಏನು ತೊಂದಿರಿ? ಈಗ ಯಾರ್ಯಾರಿಗಿದೆ? ಸೋನುಗ ಹಿರಮ್ಗೇನ?
ಸೋನುಗೊಂದ ಹಿರಮ್ಮಗೊಂದ.
ಹ್ಞೂ ಸೋ ಈಕೆ ಹಿರಮ್ ಸ್ವಲ್ಪ ದಿಪ್ಪ ಹಾಕಾಳೆ ಅಲ್ಲ?
ಸ್ವಲ್ಪ ದೊಡ್ಡ ಸೈಜ್ ತೊಗೊಳನ್ರಿ, ಸೋನು ಸ್ವಲ್ಪ ಸಣ್ಣ ಸೈಜ್ ತಗೊಳ.
ಹಾಂ ಹ್ಞೂ ನೋಡ್ರಿ, ಹುಬ್ಳಿ ಅಂದ್ರೆ ರಶ್, ರಶ್ ಅಂದ್ರೆ ಹುಬ್ಳಿ, ಸಿಕ್ಕಾಪಟ್ಟೆ ರಶ್ ಐತಿ. ನಿಮಗೇನು ಬೇಕು ಜಾಲಿ?
ಇನ್ನು ಏನು ಒಂದು ಪರ್ಸೆಂಟ್ ಅಲ್ಲ ರಶ್.
ಹೌದ್ರಿ? ಅಂದ್ರೆ ಪಬ್ಲಿಕ್ ಭಾಳ ಬಂದಿರ್ತೈತಿ. Daily daily mark daily market ಅಲ್ರಿ?
ಡೈಲಿ ಮಾರ್ಕೆಟ್ ಹೌದು, ಬಟ್ ಥರ್ಡ್ ಆಫ್ ಸಿಟಿ ಅದ, ದುನಿಯಾದ ಬರ್ತದೆ ಪಬ್ಲಿಕ್.
ಹಾಂ ರೀ ಹಾಂ ರೀ, ಹೌದು ರೀ. ಈಗಿನ ನಿಮಗೆ ಬೇಕಂದ್ರೆ ಸಿಗ್ತದೆ ಜಾಲಿ. ಹಾಂ, ಇದು ಜಾಲಿ ಏನ?
ಹಾಂ, ಇದೇ ಜಲಿ ಕೇಳಿದ್ರಿ.
ಇದು ಅಲ್ಲ, ಇದು ಪಾಪಡಿ ಗಿಪಡಿ ಕರಿಯೋದು.
ಹಾಂ ಹಾಂ, ಚಾಚಿ ಹೇಳಿದ್ರಿ ಇದನ್ನ.
ಈಗ ನಾವು ಸ್ವೀಟ್ ತೊಗೊಂಡ್ವಿ, ಸ್ವೀಟ್ ತೊಗೊಂಡಿಲ್ಲ ಇನ್ನು, ಸ್ವೀಟ್ರ ತೊಗೊಂಡಿವಲ್ಲ.
ಅಯ್ಯ, ತಗೊಂಡಿಲ್ರಿ, ಸ್ವೆಟರ್ ತಗೊಂಡ್ವಿ.
ಹಾಂ
ಆಮೇಲೆ ಅವು ಏನು ಅಡ್ಗಿಗೆ ಯೂಸ್ ಆಗುವಂಥ ಚಮಚೆ ಅವು ತಗೊಂಡಿವ್ರಿ.
ಹ್ಞೂ
ಈಗ ದೇವ್ರಿಗೆ ಪತಂಗ ಕೊಡ್ಸಕ ಪೇಡೆ ತಗೊಂಡು ಸೀದಾ ಇದಕ್ಕೆ ಹೋಗಣ್ರಿ ಅಲ್ಲಿ.
ಹ್ಞೂ ಅಲ್ಲ, ಸ್ವೀಟ್ ಅದಕ್ಕಿದೆ.
ಹಂಗೆ ಸ ಇವತ್ತು ಗುರುವಾರ ಐತ್ರಿ, ಪತಂಗ ಕೊಡ್ಸಿ ಹೋದ್ರ.
ಹ್ಞೂ ಹ್ಞೂ ಆಯ್ತು. ತಮನ್ನ ನೋಡ್ರಿ ಪಟ ಪಟ ಅಂತ ಮುಂದೆ ಹೊಂಟಾಳೆ. ಬರ್ರಿ, ಹುಬ್ಳಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ರಶ್ ರೀಪ. ಅದ್ರಾಗ ಇಲ್ಲಂತೂ ಇನ್ನೂ ರಶ್ ಇರ್ತೈತಿ. ಯಾಕ್ರಿಪ್ಪ ಅಂದ್ರೆ ಇಲ್ಲಿ ಹಣ್ಣಿನ ಮಾರ್ಕೆಟ್, ಹೂವಿನ ಮಾರ್ಕೆಟ್, ಆಮ್ಯಾಗ ರೇಷನ್ ಅವೆಲ್ಲ ನೀವು ಇಲ್ಲಿ ತೊಗೋಬೋದು. ಬರ್ರಿ ಈಗ ಪಟ ಪಟ ಹೋಗೋಣ. ನಾವಂತೂ ಸ್ವೀಟ್ ತೊಗೋಬೇಕು. ಸ್ವೀಟ್ ತೊಗೊಂಡು ಆಟೋ ಹಿಡ್ಕೊಂಡು ಮತ್ತು ಸುಲ್ತಾನರ ಒಂದು ಏನಂತೆ ಕೋಳಿ, ಒಂದು ಕೋಳಿ ತೊಗೋಬೇಕಂತೇನೆ.
ಒಂದು ಕೋಳಿ ತಗೋಬೇಕಂತ ಹುಂಜ ಹುಂಜ ತಗೊಂಡ್ ಹೋಗ್ಬೇಕು.
ಹಾಂ, ಇಲ್ಲಿ ನೋಡ್ರಿ ಪ್ಯಾರ್ಲನ್ ಅದಾವು. ಈಗಂತೂ ಮಳೆ ಸೀಸನ್, ಮಳೆ ಬಂತಂತ ಹೇಳಿದ್ರೆ ಎಲ್ಲಿ ಬೇಕಲ್ಲಿ ಪ್ಯಾರ್ಲನ್. ಇದು ನೋಡ್ರಿ ಹಣ್ಣಿನ ಮಾರ್ಕೆಟ್. ಇಲ್ಲಿ ಬಂದ್ರೆ ಘಮ್ ಅಂತ ವಾಸನೆ ಹೂವಿಂದ. ನೋಡ್ರಿ ಎಷ್ಟು ರಶ್ ಐತಿ ಮುಂದೆ, ಮಸ್ತ್ ಅಂದ್ರೆ ಮಸ್ತ್ ರಶ್ ಐತಿ. ಇಲ್ಲಿ ಬಂದ್ರೆ ಒಂದು ಮಸ್ತ್ ಕ್ಲೈಮೇಟ್ ಫೀಲ್ ಆಕೈತಿ. ಯಾಕೆ ಗೊತ್ತಾನೆ? ಇಲ್ಲಿ ನೋಡಿ, ಇಲ್ಲಿ ಪ್ರತಿ ಅಂಗಡಿ ಮುಂದೆ ಹಿಂಗೆ ಕಟ್ಟಿಬಿಟ್ಟಿರ್ತಾರೆ. ಏನೇನು ತೊಗೋಬೇಕು ಈಗ ಸುಮ್ಮನೆ? ಧಾರವಾಡ ಪೇಡೆ ಒಂದು ಕೆ ಜಿ, ಮೈಸೂರು ಪೇಡೆ ಎರಡು ಕೆ ಜಿ, ಮತ್ತು ಬೆಂಗಳೂರು ಬಾಲುಷ್ಯ. ಇದು ನೋಡ್ರಿ ಸ್ವೀಟ್ ಅನ್ಬೇಕ ಇದೆ, ಭಾಳ ಅಂದ್ರೆ ಭಾಳ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಸ್ವಲ್ಪ ಟೇಸ್ಟ್ ಮಾಡಿ ಸರಿ, ಸ್ವಲ್ಪ ಟೇಸ್ಟ್. ಅವ್ನು ಸುಲ್ತಾನಾಗ ಮಾರು ಸುಲ್ತಾನ್ ಮುಂದೆ ನಿನಗೊಂದು ಕೊಡ್ತಾ ತಗೋ, ಅಂಕಲ್ ಕೊಡ್ತಾರೆ.
ನನಗೊಂದ. ಯಾ ಮುಜೆ
ಹೆಂಗೈತಿ? ಮಸ್ತ್ ಐತಿ. ನಡ್ರಿ ಹೋಗೋಣ.
ಏ ಮುಜೆ.
ಅಲ್ಲಂತೂ ಸಿಗ್ಲಿಲ್ಲ ಧಾರವಾಡ ಪೇಡೆ ಅದಂತ ಇಲ್ಲಿ. ಹ್ಞೂ ತಮನ್ನ ಏನಾಗಿತ್ತು ನಿನಗೆ? ತಮನ್ನ
ಇದು ಹುಡ್ಕೊಂತ ಕುಂತೇನಿ ಅಲ್ಲಿ ಹೋಗ್ಬಿಟ್ಟಿರಿ.
ಮತ್ತೆ ಯಾಕೆ ಬಂದಿ ನೀನು? ಅಲ್ಲಿರ್ಬೇಕಿಲ್ಲ ಅಂಗಡಿ ಮುಂದೆ. ಏನತ್ತೆ ಸುಮ್ಮನೆ ಏನತ್ತ ಪಾನ್ ಪಟ್ಟಿ
ಇದ್ರಾಗ ಬಂದಿದ್ದಂತ ನಿಮ್ಮ
ಪಾನ್ಪುಡಿ ತಿಂದಿವಲ್ರ, ಖಾಲಿ ಆತ್, ಮತ್ತೆ ಅದ್ಕ ಬಂದೀವ್ರಿ. ಹಾ,
ಮತ್ತೆ ತಗೋರಿ ಸಲ.
ಮತ್ತೆ ತಗೊಳದ್ರಿ ಈಗ.
ಹಾಂ, ಈ ಸಲ ಎಲ್ಲ ತಗೋರಿ, ಆ ಕತ್ತ ಗಿತ್ತ ಎಲ್ಲ.
ಆಗಲ್ರಿ ಅಡಿಕೆಲ್ಲ ಅಷ್ಟೇ ರೀ, ಇದು ಐತ್ರಿ ಇನ್ನೂ ಮನ್ಯಾಗ.
ಅದಕ್ಕೇನೆ ಅಷ್ಟೇ.
ಎಬಿದೋ ಎಬಿ.
ಹೈ ಚೋಡ್ ಮಾವು ಗರ್ಮೆ ಸೂಪರ್.
ಹೆಂಗಂದು ಗುಂಪಿ?
ಇದು ಬಿ ಇಪ್ಪತ್ತು ರೂಪಾಯಿ ರೀ.
ಇಪ್ಪತ್ತು ರೂಪಾಯಿ.
ಇದು ಇಪ್ಪತ್ತು
ಅದು ಗುಂಪಿ ಅಲ್ಲ, ಪಾಕೆಟ್ ಅದೇ.
ಅದ ರೀ ಪ್ಯಾಕೆಟ್ ಇಪ್ಪತ್ತು.
ಬೆಳ್ಳುಳ್ಳಿ ಅಲ್ಲ ಅಲ್ಲ ಇದೆ
ಹಾಂ, ಇದು ಅಲ್ಲ ರೀ.
ಅಳ್ಳ ಬೆಳ್ಳುಳ್ಳಿ ಪೇಸ್ಟ್.
ಫೈನಲಿ ನೋಡ್ರಿ ಇವಾಗಂತ್ರ ಶಾಪಿಂಗ್ ಮುಗೀತ್ರಿಪ್ಪ. ಈಗ ನಾವು ಎಲ್ಲಿ ಹೊಂಟಿಪ್ಪ ಅಂದ್ರೆ ಮನೆಗೆ ಹೊಂಟಿವಿ ನೋಡ್ರಿ. ನಾವು ಮನೆಗೆ ಹೋಗಿನ ಮುಂಚೆಗನ ನಾವು ಇದಕ್ಕೆ ಹೋಗ್ಬೇಕ್ರಿ. ಎಲ್ಲಿಪ್ಪ ಅಂತ ಹೇಳಿದ್ರ ಗಣೇಶ್ ಪೇಟೆಗೆ ಹೋಗ್ಬೇಕ್ರಿ. ಅಲ್ಲೊಂದು ಹುಂಜ ತಗೋಬೇಕ್ರಿ. ಚಾಚಿ ಹೇಳಿದ್ರು ಹುಂಜ ತೊಗೊಂಬರ್ರಿ ಅಂತೇಳಿ ಒಂದು ಹುಂಜ ತಗೊಂಡು. ನೀವು ಹುಂಜ ಆದ್ರೇನು ಮಾಮು ಬಂದೆ ಬಾ, ಮುಂದೆ ಬಾ ನೀನು ಸಾನಿಯಾ.
ಆಮ್ಯಾಗ
ಈಗಲ್ಲ ಮನ್ಯಾಗ ಐದು ತೊಗೊಳಕತ್ತಿದ್ದಲ್ಲ ಅಡಿಕೆಲಿನ, ಅಲ್ಲಿ ಬಿಟ್ಟ ಬಂದ್ಬಿಟ್ಟು ಆಕಿಗೆ.
ಹಾಂ, ಅಲ್ಲೆಲ್ಲ ಅದು ಸ್ವೀಟ್ ಅಂಗಡಿ ಕಡೆ ಅದು.
ಅಲ್ರಿ ಅಡಿಕೆಲಿ ತಗೊಳಕತ್ತಿದ್ವಲ್ಲ.
ಹಾಂ,
ಅವಾಗಲ್ಲ ಸ್ವೀಟ್
ಹ್ಞೂ
ಅಲ್ಲ ಅಲ್ಲ, ಸ್ವೀಟ್ ಅಂಗಡಿ ಕಡೆ ಆಕಿ ಕೇಳ.
ತಗೊಳವಾಗ.
ಹೌದಾ ಹೌದಾ ತಮ್ಮನ್ನ
ತಪ್ಪಿಸ್ಕೊಂಡೋಗಿ ಹೇಳ್ತಾ ನೋಡಿ.
ಗಾಬರಿ ಆಗ್ಬಿಟ್ಟಾಳ ಆಕಿ. ಕೈಗಾಲೆಲ್ಲ ಗದಗದ ನಡ್ಗಾಕತ್ಬಿಡ್ತು ಬಂತ ಆಕಿಗೇನ, ಎಲ್ಲಿ ಹೋದ್ರು ನಮ್ಮ ಮಮ್ಮಿಯರ ಅಂತೇಳಿ ಪಾಪ.
ಹೌದಮ್ಮನ,
ಎಲ್ಲಾ ಕಡೆನೂ ರೋಡ್ ರಿಪೇರಿ, ರೋಡ್ ರಿಪೇರಿ, ಇಲ್ಲಿನೂ ರೋಡ್ ರಿಪೇರಿ ಮಳೆಗಾಲದಾಗ.
ಅಕಸ್ಮಾತ್ ಹುಬ್ಬಳ್ಳಿ ಒಳಗೆ ಏನಾರ ರೋಡ್ ರಿಪೇರಿ ಮಾಡತ್ರಪ್ಪ ಅಂತ ನಿನ್ನೆ ಫುಲ್ ಟ್ರಾಫಿಕ್ ಆಗ್ಬಿಡ್ತೈತಿ.
ಹಾಂ ಹೌದು ಹೌದ್ರಿ.
ಯಾಕಂದ್ರೆ ಹೋಗೋ ಗಾಡಿ ಬರೋ ಗಾಡಿ ಭಾಳ ಇರ್ತಾವು.
ಈ ಮಳೆ ಅಲ್ರಿ, ಅದ್ರಾಗ ಈ ಮಳೆಗಾಲ ಒಂದು ಎಲ್ಲಿ ಬೇಕಲ್ಲಿ ರಜ್ಜು ಮತ್ತು ರೋಡ್ ರಿಪೇರಿ ಒಂದು ಬ್ಯಾಡ ಹೋಗ್ರಿ. ನಮ್ಮ ಹುಬ್ಳಿದ ಹಾಲತ್ ಹೆಂಗಾಗೈತಪ್ಪ ಅಂತ ಹೇಳಿದ್ರೆ
ಪರಿವರ್ತನೆ ಆಗ್ಬೇಕಂತ ಬಾಲ್ ಮಾರುತ.
ಬಾಲ್ ಮಾರ್ತಾ ಚಂಡ ಮಾರುತ್ತ ರೀ,
ಹಾಂ, ಅಂದ್ರೆ ಚಂಡ ಮಾರುತ. ಅದು ಒಂದ ಬಾಲ್ ಚಂಡ.
ಚಂಡ ಮಾರುತ್ತ ಐತಲ್ಲ ಅದಕ್ಕೆ. ಮತ್ತೆ ಅದೆಲ್ಲ ಸ್ಕೂಲ್ ಕಾಲೇಜೆಲ್ಲ ಸುಟಿ ಅದಾವ್ರಿ. ಇವತ್ತು ಮಳೆ ಇಲ್ಲ ಕಡಿಮೆ ಐತೆ, ಆದ್ರೆ ಗಾಳಿ ಭಾಳ ಐತ್ರಿ.
ತಮ್ಮನ ಗೊತ್ತಾನೆ ದಿನ ಹೆಂಗಾಗ್ರಿಪ್ಪ ಅಂತ ತಮ್ಮನ್ನ ಅಲ್ಲ ತಮ್ಮನ ತಮ್ಮನ್ನ ಕರೆಯಲ್ಲ ಕರೆಯಲ್ಲ ನಿಂಗಂತಿಲ್ಲ ಹೌದಾ?
ಹಾಂ ಹೌದ್ರಿ. ಈ ನೋಡ್ರಿ ನಾವಂತ್ರ ಇಲ್ಲಿ ಹರ್ಷ ಕಾಂಪ್ಲೆಕ್ಸಿಗೆ ಬಂದಿದ್ವಿ ರೀ. ಯಾಕಂದ್ರೆ ಸ್ವಲ್ಪ ಕೆಲಸ ಇತ್ತು. ಅದೇನು ಕೆಲಸ ಅನ್ನೋದು ಮನೆಗೆ ಹೋದ್ಮೇಲೆ ಗೊತ್ತಾಗ್ತತ್ರಿ ನಿಮಗೆ. ಈಗ ಕೆಲಸ ಮುಗಿಸ್ಕೊಂಡು ನಾವೀಗ ಮನೆಗೆ ಹೊಂಟೀವ್ರಿ. ಮನೆಗೆ ಹೋಗೋಕಿನ್ನ ಮುಂಚೆಗನ ಗಣೇಶ್ ಪೇಟೆಗೆ ಹೋಗಿ ಒಂದು ಹುಂಜ ತೊಗೊಂಡು ಮನೆಗೆ ಹೋಗ್ತೇವ್ರಿ.
ಕಿತ್ನಾ
ನಮ್ಮ ಮನೆಯವ್ರು ಆಟ ಕೇಳತ್ತಾರ. ಫೈನಲಿ ನೋಡ್ರಿ ಇವಾಗ ನಾವು ಹುಂಜ ತೊಗೊಳಕ್ ಬಂದೀವ್ರಿ. ಹುಂಜ ಅಂತ್ರ ಮಸ್ತ್ ಅದಾರ, ಒಂದ್ಕಿನ ಒಂದು ಚಂದ ಅದಾವ್ರಿ, ಎತ್ತರನ ಅದಾವ.
ಹುಂಜ ನೋಡ, ಹುಲಿ ಹಾಕ್ತಾನ ಹಾಕಾರ ಬೋನ್ ಒಳಗೆ.
ಎಷ್ಟ್ ಚಲೋ ಅದ ನೋಡ್ರಿ. ಒಂದ್ ಎತ್ತರ ಅದಾವ, ಒಂದ್ ಗಿಡ್ಡಕ್ ಅದಾವು, ಒಂದ್ ಕರ್ರಗ್ ಅದಾವು, ಒಂದ್ ಕೆಂಪಗ್ ಅದಾವು. ಕಲ್ಲ ಅದು ನೋಡಿದ್ರೆ ಅಯ್ಯ ಈ ಬೆಳಕ್ ಕರಿತೇನೆ ಅದಕ್ಕ ಈಗ ಹೋದ್ರ ಆತೈತೆ.
ಹಂಗ
ಈಗ ನೋಡ್ರಿ ನಾವು ಕಂಪ್ಯೂಟರ್ ಅದನ್ನೆಲ್ಲ ತೊಗೊಂಡು ನಮ್ಮ ಮನೆಗೆ ಬಂದಿವ್ರಿ ನಾವು. ಮತ್ತು ಅಮ್ಮನ ಆಶೀರ್ವಾದನ ಸಿಕ್ತ್ರಿ. ಮತ್ತು ಸಾನಿಯಾ ಮತ್ತು ಸುಲ್ತಾನ್ ಅದೆಲ್ಲ ಹೋಗಿ ದೇವ್ರಿಗೆ ಹೋಗಿ ಬಿ ಫಾತಿಮಾಗದು ಹೋಗಿ ಫಾತೆ ಕೊಡ್ಸ್ಕೊಂಬಂದ್ರಿ, ಪೇಡೆ ಫಾತೆ. ಭಾಳ ಖುಷಿ ಆತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಮನ್ಯಾಗ ಅದೆಲ್ಲ ಇವತ್ತು ಚಿರಾಕ್ ಹಚ್ಚಿ ಇಲ್ಲಿ ತೊಗೊಂಬಂದಿವಲ್ರಿ ಕಂಪ್ಯೂಟ್ರ್, ಅದಕ್ಕೆ ಸ್ವಲ್ಪ ಊದಿನ ಕಡ್ಡಿ ಅದನ್ನೆಲ್ಲ ಹಚ್ಚನ್ರಿ. ಅಂತ ಇಂತ ನಮ್ಮ ಕಂಪ್ಯೂಟರ್ ಫೈನಲಿ ಓಪನ್ ಮಾಡಾಕತ್ತಿದ್ರು ನಮ್ಮ ಮನೆಯವ್ರು. ಕ್ರಿಕ್ರಿಪ್ಪ. ಹ್ಞೂ ಬೆಂಡ್ ಐತೆ ನೋಡ್ರಿ ಅದಕ್ಕೆ.
ಹ್ಞೂ ಸುಲ್ತಾನೆ
ಹ್ಞೂ
ಆ ಬೆಂಡ ತೊಳಜಕ್ಕೋಪ.
ಬಾಕ್ಸ್ ಬೆಂಡಲ್ಲ ಬಾಕ್ಸ್
ಹ್ಞೂ ಬೆಂಡ್ ಅಂತೀನಿ ನೋಡಿ ನಾನು.
ಹೆಂಗೆ ಹಿಂಗೇನ ಇದೆ, ಬಟ್ ಹೆಂಗೋ ಗೊತ್ತಿಲ್ಲ ಇದೆ. ಈಗ ಇಷ್ಟು ಹೌದಲ್ಲ?
ಈ ಫಾತೆ ಕೊಡ್ಸೋ ಮಟ ಅಷ್ಟು ಇಡನ್ರಿ.
ಹ್ಞೂ ಕಟ್ಟಿದೆ ಅಲ್ಲ?
ಹಾಂ, ಕರೆಕ್ಟ್ ಐತಿ ಮಾಮು, ಇದು ಕರೆಕ್ಟ್ ಐತಿ.
ಹ್ಞೂ ಎಲ್ಲ ಹಿಂಗೆ ಅಂತ ಹೇಳಿದ್ರೆ ಇದನ್ನು ಹೆಂಗೆ
ಇದು ಹಿಂದಿಂದಿದೆ.
ಹ್ಞೂ
ಏ ಬಾಕ್ಸ್. ಹಾಂ ಹಾಂ
ಇದು ರೀ ಟಿ ವಿ.
ಟಿ ವಿ ಅಲ್ಲ ಮಾಮಿ, ಮಾನಿಟರ್.
ಟಿ ವಿ ಅಲ್ಲ, ಮಾನಿಟರ್ ಮಾನಿಟರ್ ಅಲ್ಲ
ಹ್ಞೂ ಮಾನಿಟರ್
ಇದು ಕೀಬೋರ್ಡ್ ಇದೆ. ಇದು check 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 ಮಾಡೋದು.
check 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 ಅನ್ನೋದನ.
ಹ್ಞೂ ಒಳ್ಳೆ
ಇದೇನ ಮೌಸ್.
ಹ್ಞೂ ಮೌಸ್
ಹಾಂ, ಮೌಸ್ ಸೊಂಕೂಸ್ ಇದು ನೋಡಿ, ಮೌಸ್ ಹಾಕಿದೆ.
ಅದು ಮೌಸ್ ಹೊಡಕನ್ರಿ.
ಹ್ಞೂ ಇದ್ರ ಮ್ಯಾಗ ಬರ್ತದೆ ಮೌಸ್.
ಹ್ಞೂ ಹಾಂ ಹಾಂ ಅದು ಮತ್ತೆ ಆದರೆ
ಇದು ವೈಫೈ ಅಂತಾನೆ ಇದೆ. ಇದು ಪವರ್ ಕೇಬಲ್ ಇದೆ. ಹಾಂ,
ಟಿ ವಿ ಸ್ಟ್ಯಾಂಡ್ ಅದು.
ಇಲ್ಲೇನೈತಲ್ರಿ ಇದು
ಇದು ನೋಡಿ, ಇದು ಏನಂತಾರ ಅದು, ಡ್ರೋನ್.
ಡ್ರೋನ್.
ಹಾಂ,
ತಾಮು
ಇದು ನೋಡಿ ಮಾನಿಟರ್.
ಓ
ಏನಿದೆ ಮಾನಿಟರ್ ಇದು.
ಮಾನಿಟರ್
ಇದು ಇಲ್ಲಿ
ಮಾನಿಟರ್ ಅಲ್ಲ, ಮೋನಿಟರ್.
ಮಾನಿಟರ್ ಮಾ ಅಲ್ಲನ ಮೂ.
ಹ್ಞೂ
ಹ್ಞೂ
ಹ್ಞೂ ಬಿಡ್ರಿ. ಅಂತೂ ಇಂತೂ ನಮ್ಮ ಮನೆಗೆ ಕಂಪ್ಯೂಟರ್ ಬಂತ.
ಹಾಂ ಸುಮ್ಮನೆ ಈಗೇನ ಫಾತ್ಯ ಆತ ಎಲ್ಲ ಆತ.
ಹಾಂ ರೀ ಎಲ್ಲ ಆತಪ್ಪ.
ಈಗ ಪಟ ಪಟ ಅಲ್ಲಿ ಗೆಸ್ಟ್ ಬಂದಾರ, ಅವ್ರಿಗೆ ಚುಮ್ಮರ್ ಕೊಡೆ.
ಹಾಂ
ಗೆಸ್ಟ್ ಅನ್ನೋಕೇನ ಬಾಮದಿ ಬಂದಿಲ್ಲ, ಆ ಬಾಮದಿ ಹೇಳಕ್ಕೆ ಹೋಗಿಲ್ಲ. ಚುಮ್ಮರಿ ಪೇಡೆ ಇನ್ನು ನಮ್ದು ಕನಸಿತ್ತಿದೆ, ತಗೋಬೇಕಾ ತಗೋಬೇಕಂತೇಳಿ.
ಕನಸಿತ್ರಿಪ್ಪ ದೇವ್ರ ಹಿಂಗ ಎಲ್ಲ ನಡ್ಸ್ಕೊಂಡ್ ಚಲೋ ನಡ್ಸ್ಕೊಂಡ್ ಹೋಗಲ್ಲ ಅಂತ ಹೇಳಿ ಬೇಡ್ಕೊಳ್ಳೋದು ನೋಡ್ರಿ.
ನಂದು ಕನಸೈತಿ ರಾತ್ರಿ.
ನಮ್ದಂತ್ರ ಫೈನಲ್ ಇವಾಗ ಕಂಪ್ಯೂಟ್ರ್ ಇಲ್ಲಿ ಶಿಫ್ಟ್ ಮಾಡಿದೀವಿ ನಾವು. ಯಾಕಂದ್ರೆ ಇಲ್ಲಿ ಕ ಇರೋ ಜಾಗ ಈಗ ಇದು ಒಂದೇ ರೀ. ಇದಕ್ಕೆ ಟೇಬಲನ್ನು ಮಾಡಿಸ್ಬೇಕ್ರಿ. ಟೇಬಲ್ ಮಾಡ್ಸೋ ಮಟ ಅಂದ್ರೆ ಈ ಕಟ್ಟಿ ಮೇಲೆನೆ ಇಟ್ಟಿವ್ರಿ ಈಗ.
ಐತಿ ಟೇಬಲ್ ಐತಿ,
ಹಾಂ ಐತಲ್ರಿ. ಹಾಂ ಹಾಂ ನಮ್ಮ ನಸ್ರಿನ್ ಕೊಡ್ತನಂತಂದು ಹೇಳ್ರಿ.
ನಮ್ಮ ಹೆಸರು ಕೊಡ್ತಾನ ಟೇಬಲ್
ನಮ್ಮ ನಸ್ರಿನ್ ಮನ್ಯಾಗ ಐತ್ರಿ ಕಂಪ್ಯೂಟ್ರ್ ಇಡೋ ಟೇಬಲ್, ಆಕಿನ ಕೊಡ್ತೀನಿ ಅಂತಂದು ಹೇಳ ಈಗ ಆಕೆ.
ಸ್ಟಾರ್ಟ್ ಆಯ್ತಪ್ಪ ಎಲ್ಲ ದೇವ್ರ ಹೆಸರು ತಗೊಂಡ್.
ನೋಡಿ.
ಸರಿ.
ಸರಿ ತಮ್ಮನ್ನ.
ಇದು ಆಮತ್ತಲ್ಲ
ठहर गए ठहर गए.
ಓ ಆಮತ್ತ.
ಹಾಂ ನಾತ್ರಿ. ವಾವ್, ಎಂತ ಚಂದ ಐತೆ ನೋಡ್ರಿ.
The next morning.
Sania, ನೀ ಏನು ಮಾಡಾಕತ್ತಿ ಈಗ?
ಆ ಆ ಸೌಂಡ್ ಡಿಸ್ಪ್ಲೇ ಸೆಟ್ ಮಾಡಾಕತ್ತೀನಿ.
ಸೌಂಡ್ ಅಲ್ಲ, ಇನ್ನೂ ನಾವು ಅದನ್ನು ತಂದೇವಲ್ಲ ಇದನ್ನು ಹೋಮ್ ಥಿಯೇಟರ್. ಹೋಮ್ ಥಿಯೇಟರ್ ಅದಕ್ಕೆ ಸೆಟ್ ಮಾಡ್ಬೇಕು. ಸೆಟ್ ಮಾಡಿದ್ರೆ ಸೌಂಡ ಬಂದ ಬರ್ತೈತಿ.
ತಡಿ, ಬ್ಲೂಟೂತ್ ನೋಡಾಕತ್ತೇನ ನಾ.
ಏನು ನೋಡ್ಬೇಕಾ? ಪಟ ಪಟ ನೋಡ, ಮೊದಲು ಅದನ್ನು ಸೆಟ್ ಮಾಡೋದಂತ ಈಗ. ಸುಮ್ಮನೆ ನನಗೇನು ಹೇಳೀನಿ, ಅಲ್ಲಿ ಹಾಸಿಗೆ ತೆಗಿಯು, ಇವು ಹಾಸಿಗೆ ತೆಗೆದ ಮ್ಯಾಗ ಅಲ್ಲೈತಲ್ಲ ಅದು ಏನಂತಾರೆ ಅದಕ್ಕೆ, ಪಿ ಸಿ ಆಮ್ಯಾಗ ಅದು ಹೋಮ್ ಥಿಯೇಟ್ರಲ್ಲೇ ಕುಂದಿರ್ಬೇಕು. ಏನು ಮಾಡತ್ತೀನಿ ನೀನು?
ಏನಂತಾರೆ ಇಲ್ಲಿ ಸಾನಿಯನ್ನ ವಿಡಿಯೋ ಕಮೆಂಟ್ ಬಂದತ್ತ ನೋಡ್ಕೊಂಡ್ ಕುಂತೀನಿ.
ಏನು ಕಮೆಂಟ್?
ಏನ ಮಗಳಿಗೆ ಸರಿಯಾಗಿ ಸ್ಕೂಲ್ಗೆ ಕಳಿಸಿ, ವಿಡಿಯೋ ಮಾಡೋದ ಜೀವನ ಅಲ್ಲ, ಒಂದು ಮನೆ ಒಳಗೆ ಎಷ್ಟು ಮಂದಿ ವಿಡಿಯೋ ಮಾಡ್ತೀರಿ ನೀವು, ಹಂಗ ಹಿಂಗ ಅಂತೇಳಿ ಏನೇನೋ ಒಟ್ಟು ರಂಬ ರಾಡಿರಿಪ್ಪ.
ಛೇ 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 ಛೇ, ಅದು ಬಿಡು. ಅದನ್ನು ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಂಡು ಕುಂತ್ರೆ ಏನೇ ಅವರೆಲ್ಲೇ ಕುಂತು ಏನೋ ಹೇಳ್ತಾರೆ, ತಲೆ ಕೆಡ್ಸ್ಕೊಬಾರ್ದು ಅದ್ರ ಬಗ್ಗೆ ಎಲ್ಲ.
ಅಲ್ಲ ಹೆಂಗ್ ಅಲ್ಲ ನಾವೇನು ಸ್ಕೂಲಿಗೆ ಕಳಿಸ್ತದ ಆಕಿ ಕೈಯಾಗ ಮೊಬೈಲ್ ಕೊಟ್ಟೇನು ಕುಂದ್ರಿಸಿವ, ನಾವು ಕಷ್ಟಪಟ್ಟು ಆಕೆ ಸ್ಕೂಲಿಗೆ ಕಳ್ಸಾಕತ್ತೀವಿ, ಕಂಪ್ಯೂಟರ್ ಕಂಪ್ಯೂಟರ್ ಕಲ್ಸಿ ಮತ್ತೆ.
ಕಳ್ಸಾಕತ್ತೇವಿ, ಕಂಪ್ಯೂಟ್ರ್ ಕೊಡ್ಸೇವಿ.
ಹಾಂ ಹಾಂ ರೀ.
ನಿನಗೆ ಹೇಳ ನಾನು, ನಮ್ಮ ಮಕ್ಕಳ ಬಗ್ಗೆ ನಮಗೆ ಗೊತ್ತೈತಿ. ಬ್ಯಾರೆದಾರ ಮಾತು ಕೇಳಿ ನಾವು ಸುಧಾರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಞೂ
ನಮ್ಮ ಮಕ್ಳಂದ್ರೆ ನಮ್ಮ ಜೀವನ. ಏನೇ
ಅಲ್ಲ ಹೆಂಗ ಮಾ ವಿಡಿಯೋ ಪೂರಾ ನೋಡಂಗನೂ ಇಲ್ಲ, ಅರ್ಧ ಮಾಡ್ಕೊಳಂಗನೂ ಇಲ್ಲ, ಅರ್ಧಂಬರ್ಧ ವಿಡಿಯೋ ನೋಡ್ತಾರ, ಅದೇನ್ ಬೇಕು ಅದು ಕಮೆಂಟ್ ಕಳಿಸ್ತಾರ.
ಕಳಿಸ್ಲಿ ಬಿಡ.
ಹೆಂಗ
ಏ ಏನು ಯಾಕೆ ತಲೆ ಕೆಡ್ಸ್ಕೊಂತಿ? ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇದ್ರಾಗಿಲ್ಲ.
ತಲೆ ಕೆಡ್ಸ್ಕೊಳಲ್ ಬಿಡ್ರಿ.
ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ.
ಅಯ್ಯೋ ಅಲ್ರಿಪ್ಪ, ಈ ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಈಗ ಯಾವಾಗ ಈ ಮನೆಗೆ ಬಂದ ನೋಡ ಅವಾಗ ಬಿಟ್ಟ ಬಿಟ್ಟಿವ್ರಪ್ಪ ನಾವು.
ಹ್ಞೂ
ಒಂದ್ ಸಲ ಅಲ್ಲ, ಎರಡ್ ಸಲ ಅಲ್ಲ, ಎಷ್ಟು ಸಲ ನಮ್ ಬ ನಮ್ ಕಡೆ ಇದಾಗೈತೆ ಗೊತ್ತೇನ್ರಿ ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಂಡ ನೋಡಿದ್ರಿಲ್ ನೀವ?
ಏನು ಬೇಕಾದ ಕಮೆಂಟ್ ಮಾಡಲಿ, ಕೂಲ್ ಇರ್ಬೇಕು, ಕೂಲ್ ಕೂಲಾಗಿರ್ಬೇಕು ಅಷ್ಟೆ.
ಹಾ ಅಲ್ಲ ಕೂಲ್ ಅಲ್ಲಿ ಬಿಡ.
ಹಾಂ, ಇಷ್ಟ.
ಈಗ ಹಂಗಾಗಿ ನಾವು ಮತ್ತೀಗ ಏನ್ ಕಮೆಂಟಿಗೆ ಒಂದಕ್ಕೂ ರಿಪ್ಲೈನ ಕೊಡಕತ್ತಿಲ್ಲ ನಾವು.
ನಿನಗೆ ಹೇಳ, ನಿನಗೆ
ಅದು ಕಮೆಂಟ್ ನೋಡದ ಬಿಟ್ಬಿಟ್ವಿ. ಆದ್ರ ಇಲ್ಲಿ ನಮ್ ಸಾನಿಯಾ ಬಂತಲ್ಲ, ಸ್ವಲ್ಪ ನೋವು ಆದಂಗ ಆತ್ ನೋಡ್. ಮಕ್ಳಿಗೆ ನಾವು ಇಷ್ಟೆಲ್ಲ ಕಲಿಸ್ತೇವಿ, ಕಷ್ಟಪಟ್ಟು ಕಲ್ಸಾಕತ್ತೀವಿ, ಮತ್ತ ಹಿಂಗ.
ಒಂದು ಒಂದು ನಿಮಿಷ ನನ್ನ ಮಾತು ಕೇಳಿ ನೀನು.
ಹಾ
ಇವತ್ತಿಗೆ ನಮ್ಮ ಮದುವೆಯಾಗಿ ಹದಿನೇಳು ವರ್ಷದ ಮ್ಯಾಗ ಆತು, ಹೌದಿಲ್ಲ?
ಹಾ ರೀ.
ಹೌದಿಲ್ಲ?
ನಮ್ಮ ಜೀವನ ಅಂದ್ರೆ ನೀ ನನ್ನ ಜೀವನದಾಗ ಬರೋಕ್ಕಿಂತ ಮುಂಚೆ ನನ್ನ ಜೀವನ ಭಾಳ ವಿಚಿತ್ರ ಇತ್ತು.
ಹ್ಮ್
ಏನು ಎಲ್ಲರೂ ಅಂದ್ಕೊಂಡಿದ್ರೆ ಇವ ಏನು ಆಕ್ಕನಪ್ಪ, ಏನು ಮುಂದೆ ಜೀವನ ಹೆಂಗೆ ಇವಂದು ಅಂಥೇಳಿ.
ಹ್ಮ್
ಏನು ಆದ್ರೆ ಏನಾಯ್ತು ಗೊತ್ತೇನೆ, ನಮ್ದೊಳಗೆ ಒಂದು ಹಠ ಛಲ ಅನ್ನೋದೈತಿ. ಅದು ಯಾರು ಹೇಳೋದಂತ ನಾವು ಬಿಡಂಗಿಲ್ಲ.
ಹೌದ್ರಿ.
ನಾವೇನಾರ ಸಾಧಿಸ್ಬೇಕಂದ್ರೆ ಸಾಧಿಸ್ತೀವಿ.
ಹ್ಮ್
ಏನು ನಾವು ಎಷ್ಟೋ ಬಡ್ರು ಇದ್ದರೂ ನಾವು ಹೆಂಗೆ ಅದೀವಿ ಏನದಂತ ಪರಮಾತ್ಮಗೆ ಗೊತ್ತೈತಿ.
ಹ್ಮ್ ಹ್ಮ್
ನಮ್ಮ ಜೀವನ ಏನಪ್ಪ ಅಂದ್ರೆ ಯೂಟ್ಯೂಬ್ ಅಂದ್ರೆ ಏನು, ಯೂಟ್ಯೂಬ್ ಬರೀ ಬ್ಲಾಗ್ ಮಾಡಿದ್ರೆ ನಮ್ಮ ಜೀವನ ಅಲ್ಲ.
ಹೌದ್ರಿ.
ನಾವು ಬ್ಲಾಗ್ ಒಳಗೆ ನಮ್ಮ ಜೀವನ ತೋರ್ಸಾಕತ್ತೀವಿ, ಅದನ್ನಷ್ಟ ಮಾಡಾಕತ್ತಿಲ್ಲ ನಾವು.
ಹೌದು. ಹ್ಮ್
ಸಾನ್ಯಾಗ ನಾವು ಏನೇನು ಹೇಳಾಕತ್ತೇವಿ, ಈಗ ನೀ ಕಂಪ್ಯೂಟ್ರ್ ಕಲಿ, ನಿನಗೇನು ಬೇಕು, ನಾವೇನು ಮಾಡಿಲ್ಲ ಅದನ್ನ ನೀ ಮಾಡಿ ತೋರಿಸ್ಬೇಕು.
ನಾವಂತ್ರ ಕಷ್ಟಪಟ್ಟಿವ, ನೀವು ಕಷ್ಟ ಪಡ್ಬೇಡ್ರಿ, ನಮ್ಮಂಗ ಕಷ್ಟ ಬೇಡ, ಮುಂದೆ ನಿಮ್ದು ಜೀವನ ಚಲೋ ಆಗ್ಲಿ ಅಂತ ಹೇಳಿ.
ಹಾಂ, ಆಮ್ಯಾಗ ಇಲ್ಲಿ ಕೆಲವೊಂದು ಮಾತು ಹೆಂಗದಾವ ಅಂತ ಹೇಳಿದ್ರೆ ನಾವು ಹೇಳಿ ಮಾಡುವಂಥವಲ್ಲ, ನಾವು ಚಾಲು ಮಾಡಿದ ಮ್ಯಾಗ ಅದ್ರ ಬಗ್ಗೆ ಹೇಳೋಣಂತೆ.
ಹೌದ್ರಿ. ಹೌದ್ರಿ.
ಹಿಂಗಾಗಿ ನಾವು ಸುಮ್ಮ ಕುಂತೇವಿ.
ಹ್ಮ್
ನಮ್ಮದು ಜೀವನ ಬರೀ ಬ್ಲಾಗ್ ಅಷ್ಟೇ ಅಲ್ಲ, ಎಲ್ಲರ ಮನ್ಯಾಗ ಏನು ಬ್ಲಾಗ್ ಮಾಡ್ತಾರೆ, ಒಂದೇ ಮನ್ಯಾಗ ಅಷ್ಟು ಮಂದಿ ಬ್ಲಾಗ್ ಮಾಡ್ತಾರೆ ಅಂತ ಕಮೆಂಟ್ ಮಾಡ್ರಲ್ಲ ಅವ್ರು.
ಮಾಡ್ಯಾರ್ರಿ.
ಈಗ ಹೆಣ್ಣು ಮಗಳಂದ್ಮ್ಯಾಗ ಮದುವೆ ಆಗಿ ಹೊಕ್ಕಾಳ, ಕರೆಕ್ಟಾ?
ಹೌದ್ರಿ. ಹಾ.
ಗಂಡ ಆದವ ಎಂಥವ್ ಸಿಗ್ತಾನಂತೇಳಿ ಯಾರಿಗೂ ಗೊತ್ತಿರಂಗಿಲ್ಲ, ಹೌದಾ?
ಹೌದ್ರಿ. ಹ್ಮ್
ಗಂಡ ಬೇಕಂತ ಸಿಗಲಿ, ಏನು ಅವ್ರ ಜೀವನ ಅವ್ರು ಚಂದ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಮುಂದ.
ಹೀಗಾಗಿ ನಾವು ಆಕಿಗೆ ಬ್ಲಾಗ್ ಮಾಡಂದಿದ್ದೆ.
ಹ್ಮ್
ಆಮ್ಯಾಗ ಒಂದು ಚಾನಲ್ ಮೊನಿಟೈಸ್ ಮಾಡ್ಬೇಕಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಐತಿ.
ಹೌದ್ರಿ.
ಆಮ್ಯಾಗ ಒಂದು ವಿಡಿಯೋನು ಮಾಡಿ ತೋರ್ಸೋಣಂತ ನಾವು ಯೂಟ್ಯೂಬ್ ಚಾನಲ್ ಹೆಂಗೆ ಮಾಡ್ಬೇಕು, ಸಬ್ಸ್ಕ್ರೈಬರ್ ಹೆಂಗೆ ಗೇನ್ ಮಾಡ್ಕೋಬೇಕು, ಒಂದು ಚಾನಲ್ ಮೊನಿಟೈಸ್ ಮಾಡ್ಕೋಬೇಕಂದ್ರೆ ಎಷ್ಟು ಕಷ್ಟ ಪಡ್ಬೇಕಂತ ಅದ್ರ ಬಗ್ಗೆ ಎಲ್ಲ ಒಂದು ವಿಡಿಯೋ ಮಾಡೋದಂತೆ.
ಹ್ಮ್ ಹಾ ಹೌದ್ರಿ.
ಆದ್ಮ್ಯಾಗೆಲ್ಲ ಗೊತ್ತೈತಿ, ನಮ್ಮ ಮಕ್ಕಳ ಜೀವನ ನಮ್ಗೆ ಗೊತ್ತೈತಿ. ಅವ್ರ ಮಾತು ಕೇಳಿ ನಾವು ಸುಧಾರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನು ಆಕೆ ಜೀವನ ಆಕೆ ಮದುವೆ ಆಗಿ ಹೋದ್ಲಪ್ಪ ಅಂತ ಹೇಳಿದ್ರೆ ಆಕೆ ಜೀವನ ಆಕೆ ಚಂದ ಮಾಡ್ಕೊಂಡು ಹೋಗ್ಬೇಕಂತೇಳಿ.
ಮುಂದ ನಮ್ಮ ಮಗಳು ನಮಗ್ ನೆನಸ್ತಾಳಲ್ಲ, ಅಷ್ಟ ಸಾಕ್ರಿ.
ಹಾಂ, ಎಷ್ಟ ಎಷ್ಟು ಸಾಕು, ಎಷ್ಟು ಸಾಕು.
ನಮ್ಮ ತಂದೆ ತಾಯಿ ನನಗೆ ಹಿಂಗ್ ಮಾಡಿಕೊಟ್ರು ಇವತ್ತು ನಿದ್ರ ಆದ್ರ ನಾನು ಚಲೋ ನನ್ನ ಮಕ್ಳಿಗೆ ನಾನು ಚಲೋ ಜೀವನ ಮಾಡ್ಕೊಂಡ್ ಹೊಂಟೀನಿ ಅಂತ ಮುಂದೆ ನಮ್ಮ ಸಾನಿಯ ನೆನಸ್ತಾ ಇಲ್ಲ, ನಮ್ಗೆ ಅಷ್ಟ್ ಸಾಕು.
ಹ್ಞೂ ಸಾಕು.
ಹೌದಿಲ್ರಿ?
ಅವ್ರ ಕಮೆಂಟ್ ಓದಿ ನಾವು ಮಾತ್ರ ನಾವು ಇದು ಸೋಷಿಯಲ್ ಮೀಡಿಯಾ ಒಳ್ಳೆ ಕಮೆಂಟ್ ಬರ್ತಾವು, ಎಂಥ ಕಮೆಂಟು ಬರ್ತಾವು, ನಾವೆಲ್ಲನೂ ಸ್ವೀಕಾರ ಮಾಡೋಣ. ಕೆಟ್ಟ ಕಮೆಂಟ್ ಮಾಡಿರೋದು ಸ್ವೀಕಾರ ಮಾಡೋಣ, ಒಳ್ಳೇದು ಮಾಡಿದ್ರು ಸ್ವೀಕಾರ ಮಾಡೋಣ, ಏನು ಟೆನ್ಷನ್ ಇಲ್ಲ.
ಆದ್ರ ಸ್ವಲ್ಪ ಏನ ಹಿಂಗ ಇಂಥವ್ ನೋಡಿದ್ರೆ ಬೇಜಾರ್ ಆಕತ್ತಲ್ಲ.
ಆಕೈತಿ, ಬೇಜಾರಾಕೈತಿ, ಮತ್ತೆ ಬೇಜಾರಾಗ್ಲಂಗೆ ಯಾಕಿರಂಗಿಲ್ಲ.
ಅದು ವಿಡಿಯೋನು ನೋಡಂಗಿಲ್ಲ, ಅರ್ಧಂಬರ್ಧ ವಿಡಿಯೋ ನೋಡ್ತಾರ, ನೋಡಿಕೊಳ್ಳಿ ಪಟ್ ಅಂತೇಳಿ ತಮಗೇನ್ ತಲೆ ಬರ್ತದ ಅದು ಕಮೆಂಟ್ ಮಾಡಿ ಕುತ್ಕೊಂಡ್ಬಿಡ್ತಾರ.
ಈಗ ನೋಡಿ ವಿಚಾರ ಮಾಡಿ ನೀನು, ನಮ್ಗೆ ಪೇಮೆಂಟ್ ಬಂತೆ, ಪೇಮೆಂಟ್ ಮನೆಗೆ ಕೊಡಾಕ ಬಾಡಿಗೆ ನಮ್ಮ ಕಡೆ ಈಗ ಈ ತಿಂಗಳು ಭಾಳ ವಜ್ಜೆ ಐತಿ.
ಹಾ ರೀ.
ಅಂಥದ್ರಾಗ ನಾವೇನು ಮಾಡಿದ್ವಿ, ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಸಾನ್ಯಾಗ ಕಂಪ್ಯೂಟರ್ ಕ್ಲಾಸಿಗೆ ಹಚ್ಚಿದ್ವಿ.
ಹೌದ್ರಿ.
ಸಾನ್ಯಾ, ಈಗ ನೀ ಕ್ಲಾಸಿಗೆ ಹೊಂಟು ಎಷ್ಟು ದಿನ ಆಗೈತಿ?
ಹಾಂ,
ಈಗ ಏಳು ದಿನ ಆಗೈತಿ.
ಏಳು ದಿನ.
ನಿನಗೆ ಒಮ್ಮೆ ಹೋಗಿ ನಾಲ್ಕು ಸಾವಿರ ರೂಪಾಯಿ ತುಂಬಿದ್ವಿ ನಾವು.
ಹ್ಞೂ
ನೀವು ಹೊಂಟಿನ್ನೂ ಏಳು ದಿನ ಆಗಿಲ್ಲ, ಈ ಕಂಪ್ಯೂಟರ್ ತಂದು ತಂದಿಲ್ಲ.
ಹ್ಞೂ.
ಎಷ್ಟೋ ಎಷ್ಟೋ ಈಗ ಕಂಪ್ಯೂಟರ್ ಆಪ್ರೇಟ್ ಮಾಡಕತ್ತಾಳೆ, ಏನೇನೈತಿ ನಮಗೆ ಹೇಳಾಕತ್ತಾಳೆ ಆಕಿ, ಹಿಂಗೈತಿ ಹಿಂಗೈತಿ ಅಂಥೇಳಿ.
ನಮಗ್ ಹೇಳಾಕತ್ತಾರ್ರಿ. ಹ್ಮ್
ಏನು ನಾವು ಯಾವುದು ಏನು ವೇಸ್ಟ್ ಮಾಡಾಕತ್ತಿಲ್ಲ, ನಮ್ಮ ಮಕ್ಕಳ ಜೀವನ ನಮಗೆ ಗೊತ್ತೈತಿ.
ಹ್ಮ್ ಈ ಇಲ್ಲ ಬಿಡ್ರಿ, ಏನಿಲ್ರಿ ಟೆನ್ಷನ್ ಸಾನಿಯಾ, ತಗೋ ನಿನ್ ಫೋನ್, ನಿನ್ ಕೈ ಹಿಡ್ಕೊ ನೀನು.
ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಇಲ್ಲಿ. ಹ್ಞೂ ನಿಮ್ಮ ನಮ್ಮಷ್ಟಕ್ಕೆ ನಾವು ಚೆಂದಾಗಿ ಬ್ಲಾಗ್ ಮಾಡೋಣ. ನಮ್ಮ ಜೀವನ ಯಾ ಯಾರಿಗೆ ಗೊತ್ತೈತಿ ಅವ್ರಿಗೆ, ಅವರು ಅರ್ಥ ಮಾಡ್ಕೊತಾರೆ, ನೋಡ್ತಾರೆ.
ನಮ್ ಎಲ್ಲಾರ ಕೆಲವೊಬ್ರು ಅಷ್ಟ ಬಿಡ್ರಿ, ಹಂಗ ನಡಕ್ ಏನ್ ನೋಡ್ತಾರ ನೋಡ್ರಿ, ಅದ ಅರ್ಧಂಬರ್ಧ ವಿಡಿಯೋ ನೋಡಿ ಕಮೆಂಟ್ ಮಾಡ್ತಾರೆ.
ಹಾಂ
ನಮ್ದು ಫಸ್ಟಿಲಿಂತ್ರ ಏನ್ ವಿಡಿಯೋ ನೋಡ್ಕೊಂತ ಬಂದ ನಮ್ಗೆಲ್ಲ ಇದನ್ ಮಾಡ್ತಾರ ನೋಡ್ರಿ, ಅವ್ರಿಗೆಲ್ಲ ಗೊತ್ತೈತ್ ನಮ್ ಜೀವನ ಹೆಂಗ, ನಾವ್ ಹೆಂಗ ಅಂತೀವಿ ಅಂತಂದ್ ಹೇಳಿ ಸಾಕಷ್ಟ.
ಹ್ಞೂ ಸಾನಿಯಾ, ಇದನ್ನೀಗ ಇದು ಮಾಡುವ, ಕ್ಲೋಸ್ ಮಾಡಿ. ಅವು ಸ್ಪೀಕರ್ ಎಲ್ಲ ಸೆಟ್ ಮಾಡೋದಂತೆ. ಆಮ್ಯಾಗ ನಿಂದು ಏನು ವರ್ಕ್ ಐತಲ್ಲ ಅದು ಮಾಡೋಂತೀನಿ ನೀನು. ಏನು
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು.
ಕಂಪ್ಯೂಟರ್ ಯಾವ ಯಾವ
ಇಷ್ಟ ಆಗಿದೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.